ಆಲೂರು ಪಟ್ಟಣದ ಸ್ವಚ್ಛತೆ ಮತ್ತು ಆರೋಗ್ಯವಂತ ಸಮಾಜವನ್ನು ಕಟ್ಟುವಲ್ಲಿ ಪೌರ ಕಾರ್ಮಿಕರ ಸೇವೆ ಅತ್ಯಂತ ಶ್ರೇಷ್ಠವಾಗಿದೆ. ಪೌರ ಕಾರ್ಮಿಕರು ಕಾಯಕ ಯೋಗಿಗಳು. ಪ್ರತಿದಿನ ಮುಂಜಾನೆ ಪಟ್ಟಣದ ಪ್ರತಿಯೊಂದು ರಸ್ತೆ ಮತ್ತು ಮಾರುಕಟ್ಟೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಪ್ರತಿನಿತ್ಯ ಮಾಡುತ್ತಿರುವ ಸ್ವಚ್ಛತೆಯ ಕಾರ್ಯಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಂಜುನಾಥ್ ಅಭಿಪ್ರಾಯಪಟ್ಟರು. ಇಂದು ಪಟ್ಟಣ ಪಂಚಾಯಿತಿ ಕಟ್ಟಡದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪಟ್ಟಣದ ಸ್ವಚ್ಛತೆಗೆ ಪೌರ ಕಾರ್ಮಿಕರ ಕೊಡುಗೆ ವಿಶೇಷವಾಗಿದೆ. ಪೌರ ಕಾರ್ಮಿಕರ ದಿನಾಚರಣೆಯ ಮೂಲಕ ಗೌರವಿಸುವುದರ ಜೊತೆಗೆ ಅವರ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ತಮ್ಮ ಆರೋಗ್ಯ ಮತ್ತು ಕುಟುಂಬದ ನಿರ್ವಹಣೆಯನ್ನು ತ್ಯಾಗ ಮಾಡಿ ಸಮಾಜದ ಆರೋಗ್ಯಕ್ಕಾಗಿ ಚಳಿ, ಗಾಳಿ, ಮಳೆ ಲೆಕ್ಕಿಸದೆ ಪ್ರತಿದಿನ ಕಾರ್ಯನಿರ್ವಹಿಸುತ್ತಾರೆ. ಪೌರ ಕಾರ್ಮಿಕರ ಸೇವೆಯನ್ನು ಅತ್ಯಂತ ಶ್ರೇಷ್ಠವಾದುದು. ಏಕೆಂದರೆ ಅವರು ಮಾಡುವ ತ್ಯಾಗದ ಮನೋಭಾವನೆ ಇನ್ನು ಯಾವುದೇ ವರ್ಗದ ಕಾರ್ಮಿಕರಿಗೆ ಬರಲು ಸಾಧ್ಯವಿಲ್ಲ. ಅನೇಕ ವರ್ಷಗಳಿಂದ ಪೌರ ಕಾರ್ಮಿಕರು ಹೊರಗುತ್ತಿಗೆ ಆಧಾರದ ಮೇಲೆ ಜೀವನದ ಭದ್ರತೆ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸರ್ಕಾರ ಅವರಿಗೆ ಈಗ ಮನೋಧೈರ್ಯ ತುಂಬಿದೆ. ಅವರಿಗೆ ಮುಂಬರುವ ದಿನಗಳಲ್ಲಿ ಆರೋಗ್ಯದ ಯೋಜನೆ ಸೌಲಭ್ಯವನ್ನು ಒದಗಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಹಾಗೂ ಪ್ರತಿಯೊಬ್ಬ ಪೌರ ಕಾರ್ಮಿಕರು ನಿವೇಶನ ದೊರಕಿಸಿಕೊಡುವ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತಾಯಿರಾ ಬೇಗಂ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಸುತ್ತಮುತ್ತಲಿನ ಪರಿಸರದ ನೈರ್ಮಲ್ಯ ಕಾಪಾಡುವಲ್ಲಿ ಪೌರ ಕಾರ್ಮಿಕರ ಪಾತ್ರ ಮಹತ್ತರವಾದುದು. ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವ ಪೌರ ಕಾರ್ಮಿಕರ ಶ್ರಮವನ್ನು ಗೌರವಿಸೋಣ. ಎಲ್ಲ ಪೌರ ಕಾರ್ಮಿಕರಿಗೆ ಶುಭವಾಗಲಿ ಹಾರೈಸಿ. ನಮ್ಮ ಪೌರ ಕಾರ್ಮಿಕರು ಪಟ್ಟಣದ ಸ್ವಚ್ಛತೆ ಹಾಗೂ ಜನರ ಆರೋಗ್ಯಕ್ಕಾಗಿ ಹಗಲಿರುಳು ಸೇವೆ ಸಲ್ಲಿಸುತ್ತಾರೆ. ಅವರು ತಮ್ಮ ಆರೋಗ್ಯದ ಮತ್ತು ತಮ್ಮ ಕುಟುಂಬದ ನಿರ್ವಹಣೆಯನ್ನು ತ್ಯಾಗ ಮಾಡಿ ಸೇವೆ ಸಲ್ಲಿಸುತ್ತಿರುವ ಅವರ ಕಾರ್ಯ ಅನನ್ಯ. ಅವರಿಗೆ ರಾಜ್ಯ ಸರ್ಕಾರ ಆರೋಗ್ಯ ಯೋಜನೆ ಸವಲತ್ತುಗಳನ್ನು ದೊರಕುವಂತೆ ಆರೋಗ್ಯ ವಿಮೆ. ಅವರು ತಮ್ಮ ಆರೋಗ್ಯ ಮತ್ತು ಕುಟುಂಬದ ನಿರ್ವಹಣೆಯನ್ನು ತ್ಯಾಗ ಮಾಡಿ ಸೇವೆ ಸಲ್ಲಿಸುತ್ತಿರುವ ಅವರ ಕಾರ್ಯ ಅನನ್ಯ. ಅವರಿಗೆ ರಾಜ್ಯ ಸರ್ಕಾರ ಆರೋಗ್ಯ ಯೋಜನೆಯ ಸವಲತ್ತುಗಳು ದೊರೆಯುವಂತೆ ಆರೋಗ್ಯ ವಿಮೆ ಕಾರ್ಡ್ ಅನ್ನು ಒದಗಿಸುವುದು ಅಗತ್ಯ ಮತ್ತು ನಿಮ್ಮ ಕಷ್ಟಗಳನ್ನು ನಮ್ಮೊಂದಿಗೆ ಹಂಚಿಕೊಂಡರೆ ನಿಮ್ಮಗಳ ಜೊತೆ ನಾವು ನಮ್ಮ ಸದಸ್ಯರು ಕೂಡ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾರೆ. ನನ್ನ ಕಾಲಾವಧಿಯಲ್ಲಿ ನಿಮ್ಮ ಬೇಡಿಕೆಯಂತೆ ನಿವೇಶನವನ್ನು ಇನ್ನು 2-3 ತಿಂಗಳಲ್ಲಿ ಒದಗಿಸಿಕೊಡುವುದಾಗಿ ತಿಳಿಸಿದರು.
ಇವಾಗ ಎಲ್ಲರಿಗೂ ನಾವು ಮಾಸ್ಕ್ ಕೊಟ್ಟಿದ್ದೀವಿ. ಎಲ್ಲರೂ ಸದಸ್ಯರು ಹೇಳಿದ್ರು, ಮಾಸ್ಕ್ ಹಾಕ್ತಾ ಇಲ್ಲ, ಶೂ ಹಾಕ್ತಾ ಇಲ್ಲ, ಗ್ಲೋಸ್ ಹಾಕ್ತಾ ಇಲ್ಲ ಅಂತ. ನಾವು ಎಲ್ಲಾನು ಕೊಟ್ಟಿದ್ದೀವಿ ಅಲ್ವಾ? ಕೊಟ್ಟಿದ್ದೀವಿ ತಾನೆ? ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ನಾವಿವಾಗ ಚೆನ್ನಾಗಿದ್ದೀವಿ ಅಂದರೆ ನೀವೆಲ್ಲ ನಮಗೆ ಒಂದು ಆಕ್ಸಿಜನ್ ಇದ್ದಾಗ. ನೀವು ಎಲ್ಲ ಕ್ಲೀನ್ ಮಾಡಿ ಮಾಡಿ ಎಲ್ಲ ಇದು ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ ಅಲ್ವಾ? ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲರೂ ಸ್ವಚ್ಛತೆ ಕಾಪಾಡ್ತೀರಲ್ವಾ? ನೀವು ಕ್ಲೀನಾಗಿರಿ ಫಸ್ಟು. ನಿಮ್ಮ ಆರೋಗ್ಯ ನಿಮಗೆ ಮುಖ್ಯ ಫಸ್ಟು, ಆಮೇಲೆ ಬೇರೆಯವರು. ನೀವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿದ್ದಂಗೆ. ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀರಿ.
ಸುಮ್ಮನೆ ಲೇಟ್ ಮಾಡ್ಬಿಟ್ಟ ಕೊನೆಗೆ.
ಇಲ್ಲ ಅಂತ ಅಂದ. ಆಮೇಲೆ ನಿನ್ನೆ ಎಲೆಕ್ಷನ್ ರೇಷನ್ ಕಾರ್ಡ್ ಇಲ್ಲ ಅಂತ ಅಂದಾಗ ಲೇಟ್ ಅಲ್ಲ, ಅದು ಹಂತ ಹಂತವಾಗಿ ಸ್ವಲ್ಪ ಜನ ಕೊಟ್ಟರು. ಒಂದೊಂದು ಡಾಕ್ಯುಮೆಂಟ್ ನಾವು ಅಲ್ಲಿ ಸ್ಕ್ಯಾನ್ ಮಾಡಬೇಕು ನಿಮ್ಮ ರೆಕಾರ್ಡ್ಸ್ನ. ಅಷ್ಟು ಸಹ ರೆಕಾರ್ಡ್ಸ್ ಸ್ಕ್ಯಾನ್ ಆದ್ಮೇಲೆ ನೆಕ್ಸ್ಟ್ ಲಾಗಿನ್ ಮೂವ್ ಆಗುತ್ತೆ. ಅದ್ರ ಮಧ್ಯದಲ್ಲಿ ನಿಮ್ಮ ಮ್ಯಾಪ್ ಮತ್ತೆ ನಮಗೆ ಸಮಸ್ಯೆ ಆಯಿತು, ಮ್ಯಾಪ್ ಸಿಗಲಿಲ್ಲ. ಇಮಿಡಿಯೇಟ್ ಆಗಿ ಲೆಟರ್ ಬರೆದು ನಾವು ಪ್ರಾಧಿಕಾರದಿಂದ ಇನ್ನೊಂದು ಮ್ಯಾಪ್ನ ಸಬ್ಮಿಟ್ ಮಾಡಿಕೊಂಡು ಲಾಗಿನಿಗೆ ಏನೇನು ಡಾಕ್ಯುಮೆಂಟ್ ಕೊಡಬೇಕು, ಈಗೆಲ್ಲ ಈ ಫೈಲಲ್ಲಿ ಮೂವ್ ಆಗಬೇಕು ನಮ್ಮ ರೆಕಾರ್ಡ್ಸ್ಗಳೆಲ್ಲ. ಈಗ ನಮ್ಮ ಇವತ್ತು ಫೈಲ್ ಹೋಗ್ಬೇಕು ಅಂತ ಅಂದ್ರೂ ಈಗ DC ಅವ್ರ ಮೇಡಮ್ಗೆ ಈ ಇದರಲ್ಲೇ ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ಅದು ಪೆಂಡಿಂಗ್ ಆಯ್ತು ಅಷ್ಟೇ. DC ಅವರು ಚೇಂಜ್ ಆಗಿರೋದ್ರಿಂದ ಇನ್ಯಾವುದೂ ಉದ್ದೇಶ ಇಲ್ಲ. ಅದು ಲಾಗಿನ್ ಇಂದ ಮೂವ್ ಆದ ತಕ್ಷಣ ನೆಕ್ಸ್ಟ್ RGSR ಹೋದ್ರೆ ಅದು ನಾನು ಫಾಲೋ ಅಪ್ ಮಾಡಿಬಿಟ್ಟು ನನ್ಗೆ ಇಲ್ಲಿಂದ ಪಾಸ್ ಆದ್ರೆ ನನಗೆ 15 ದಿನ ಸಾಕಷ್ಟೇ ಆ ಕೆಲಸ.
ಈ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಬಟ್ಟೆಗಳನ್ನು ನೀಡುವ ಮೂಲಕ ಅವರ ಸೇವೆಯನ್ನು ಪರಿಗಣಿಸಿ ಪೌರ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು ಹಾಗೂ ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ನಡೆಸಿದ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ನೀಡಲಾಯಿತು. ಪ್ರದೀಪ್, TV 46 news Kannada, Aluru.
You are watching TV 46 News Kannada.